ಮಕ್ಕಳಿಗಾಗಿ ವಚನಾಧಾರಿತ ನೀತಿಕತೆಗಳು.
ಕರಗದ ಮುತ್ತು. ಪುಟ್ಟ ಲೀಲಾಳ ಮನಸ್ಸು ಯಾವಾಗಲೂ ಪ್ರಶ್ನೆಗಳಿಂದ ತುಂಬಿರುತ್ತಿತ್ತು. ಅವಳು ತನ್ನ ಅಜ್ಜಿ ಬಳಿ ಹೋಗಿ, ಅಜ್ಜಿ, ಈ ಜಗತ್ತಿನಲ್ಲಿ ಯಾವುದು ಶಾಶ್ವತ, ಯಾವುದು ಬದಲಾಗುತ್ತದೆ ಎಂದು ಕೇಳಿದಳು. ಅಜ್ಜಿ ನಕ್ಕರು. ಬಾ ಲೀಲಾ, ನಾನು ನಿನಗೆ ಒಂದು ಸಣ್ಣ ಪಾಠ ಹೇಳಿಕೊಡುತ್ತೇನೆ ಎಂದು ಹೇಳಿ ಅವರು ಮೂರು ವಸ್ತುಗಳನ್ನು ಹೊರತೆಗೆದರು. ಒಂದು ಉಪ್ಪಿನ ಗಡ್ಡೆ, ನದಿಯ ಮೃದುವಾದ ಕಲ್ಲು ಮತ್ತು ಹೊಳೆಯುವ ಸುಂದರವಾದ ಮುತ್ತು. ನೋಡು ಲೀಲಾ, ಅಜ್ಜಿ ಹೇಳಿದರು, ಈ ಉಪ್ಪಿನ ಗಡ್ಡೆಯನ್ನು ನಾವು ನೀರಿಗೆ ಹಾಕಿದರೆ ಏನಾಗುತ್ತದೆ? ಅವರು ಒಂದು ಬಟ್ಟಲಿನಲ್ಲಿ ನೀರು ತಂದು ಉಪ್ಪಿನಗಡ್ಡೆಯನ್ನು ನಿಧಾನವಾಗಿ ಅದರಲ್ಲಿ ಇಟ್ಟರು. ಕ್ಷಣಾರ್ಧದಲ್ಲಿ ಉಪ್ಪಿನ ಗಡ್ಡೆ ಕರಗಲು ಶುರುವಾಯಿತು. ಸ್ವಲ್ಪ ಸಮಯದಲ್ಲೇ ಅದು ಸಂಪೂರ್ಣವಾಗಿ ಕರಗಿ ನೀರಿನಲ್ಲಿ ಬೆರೆತು ಹೋಯಿತು. ನೋಡಿದೆಯಾ, ಉಪ್ಪು ನೀರಲಾಯಿತು, ಅಜ್ಜಿ ಹೇಳಿದರು. ನಂತರ ಅಜ್ಜಿ ನದಿಯ ಕಲ್ಲನ್ನು ತೆಗೆದುಕೊಂಡರು. ಈ ಕಲ್ಲು ಗಟ್ಟಿಯಾಗಿದೆ ಅಲ್ಲವೇ? ಆದರೆ ಕಾಲಾನಂತರದಲ್ಲಿ ನದಿಯ ಹರಿವಿನಲ್ಲಿ ಇದು ಹೇಗೆ ಬದಲಾಗುತ್ತದೆ ಎಂದು ನಿನಗೆ ಗೊತ್ತೇ? ನದಿ ಹರಿಯುವಾಗ ಅದರ ನೀರಿನ ಶಕ್ತಿ ಈ ಕಲ್ಲನ್ನು ನಿಧಾನವಾಗಿ ಸವೆಯಿಸುತ್ತದೆ. ಅದರ ಆಕಾರ ಬದಲಾಗುತ್ತದೆ, ಅದರ ಅಂಚುಗಳು ಮೃದುವಾಗುತ್ತವೆ. ವಾರಿಕಲ್ಲು ನೀರಲಾಯಿತು, ಅಜ್ಜಿ ವಿವರಿಸಿದರು. ಕೊನೆಯದಾಗಿ ಅಜ್ಜಿ ಸುಂದರವಾದ ಮುತ್ತನ್ನು ಎತ್ತಿಕೊಂಡರು. ಅದು ಸೂರ್ಯನ ಬೆಳಕಿನಲ್ಲಿ ಹೊಳೆಯುತ್ತಿತ್ತು. ಈ ಮುತ್ತು ಸಮುದ್ರದ ಆಳದಿಂದ ಬಂದಿದೆ. ಇದನ್ನು ನೀರಿಗೆ ಹಾಕಿದರೆ ಏನಾಗುತ್ತದೆ ಎಂದು ನೀನು ಅಂದುಕೊಳ್ಳುತ್ತೀಯಾ? ಲೀಲಾ ಮುತ್ತನ್ನು ನೀರಿನಲ್ಲಿ ಇಟ್ಟಳು. ಸಮಯ ಕಳೆದರೂ ಮುತ್ತು ಕರಗಲಿಲ್ಲ. ಅದು ಮೊದಲಿನಂತೆಯೇ ಹೊಳೆಯುತ್ತಾ ತನ್ನ ಸೌಂದರ್ಯವನ್ನು ಉಳಿಸಿಕೊಂಡಿತ್ತು. ಮುತ್ತು ಕರಗಿದುದನ್ನಾರೂ ಕಂಡವರಿಲ್ಲ. ಅಜ್ಜಿ ನಕ್ಕರು. ನೋಡು ಲೀಲಾ, ಅಜ್ಜಿ ಹೇಳಲು ಶುರು ಮಾಡಿದರು, ನಮ್ಮ ಜೀವನದಲ್ಲಿ ಉಪ್ಪಿನಂತೆ ಬೇಗ ಕರಗಿ ಹೋಗುವ ವಿಷಯಗಳಿವೆ. ಆಸೆಗಳು, ಕೋಪ, ಅಸೂಯೆ. ಕಲ್ಲಿನಂತೆ ನಿಧಾನವಾಗಿ ಬದಲಾಗುವ ವಿಷಯಗಳು ಇವೆ, ನಮ್ಮ ದೇಹ, ನಮ್ಮ ಆಲೋಚನೆಗಳು. ಆದರೆ ನಮ್ಮೊಳಗಿನ ಶುದ್ಧ ಆತ್ಮ, ನಮ್ಮ ಒಳ್ಳೆಯತನ, ನಮ್ಮ ಪ್ರೀತಿ, ಅದು ಮುತ್ತಿನಂತೆ. ಅದು ಎಂದಿಗೂ ಕರಗುವುದಿಲ್ಲ. ಈ ಸಂಸಾರಿ ಮಾನವರು ಲಿಂಗವ ಮುಟ್ಟಿ ಭವಭಾರಿಗಳಾದರೂ ನಾ ನಿಮ್ಮ ಮುಟ್ಟಿ ಕರಿಗೊಂಡೆನಯ್ಯ ಚೆನ್ನಮಲ್ಲಿಕಾರ್ಜುನಯ್ಯ. ಅಂದರೆ ಹೊರಗಿನ ಆಸೆಗಳಿಂದ ಭಗವಂತನನ್ನು ಹುಡುಕಿದರೆ ಅದು ಭಾರವಾಗುತ್ತದೆ. ಆದರೆ ಶುದ್ಧ ಮನಸ್ಸಿನಿಂದ ಪ್ರೀತಿಯಿಂದ ದೇವರನ್ನು ಅಥವಾ ಒಳ್ಳೆಯತನವನ್ನು ಮುಟ್ಟಿದರೆ ನಾವು ಶುದ್ಧರಾಗುತ್ತೇವೆ. ನಮ್ಮೊಳಗಿನ ಮುತ್ತು ಎಂದಿಗೂ ಕರಗುವುದಿಲ್ಲ, ಅಜ್ಜಿ ಮುಗಿಸಿದರು. ಲೀಲಾಳ ಮನಸ್ಸು ಶಾಂತವಾಯಿತು.